ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶ್ರೀನಿವಾಸ್ ಬಣದ ಸಿಂದಗಿ ತಾಲೂಕು ಸಮಿತಿ ವತಿಯಿಂದ ಜಿಲ್ಲಾ ಸಂಚಾಲಕರಾದ ಶರಣು ಸಿಂಧೆ ಇವರನ್ನ ಆ, ಶುಭೋದಿ ಎಜುಕೇಷನ್ ಮತ್ತು ಎಕನಾಮಿಕ್ ಟ್ರಸ್ಟ್ ಬೆಂಗಳೂರು ಖಜಾಂಚಿಯನ್ನಾಗಿ ನೇಮಕ ಮಾಡಿದ್ರಿಂದ ಸಿಂದಗಿ ಡಿಎಸ್ಎಸ್ ಸಮಿತಿ ವತಿಯಿಂದ ಅವರನ್ನು ಸನ್ಮಾನಿಸಲಾಯಿತು. ಹಾಗೂ ಶ್ರೀ ರಾಜಶೇಖರ್ ಎಂ ಚೌರ ವಕೀಲರು ಜಿಲ್ಲಾ ಜಾಗೃತ ಸಮಿತಿ ಸದಸ್ಯರಾಗಿದ್ದರಿಂದ ಅವರನ್ನು ಕೂಡ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಂಜು ಎಂಟ್ಮಾನ್ ಸಿಂದಗಿ ತಾಲೂಕು ಸಂಚಾಲಕರು, ಮೋಹನ್ ಬರಗಾಲ್ ಡಿಎಸ್ಎಸ್ನ ಸಂಚಾಲಕರು, ರವಿ ತಳಕೇರಿ ಸಂಚಾಲಕರು, ರಮೇಶ್ ಹೊಸಮನಿ, ವಿಕಾಸ್ ಕಾಳೆ, ಮುತ್ತು ಸುಲ್ಪಿ, ಶಿವ್ ಸೋಂಪೂರ್, ಸಾಗರ್ ಹೊಸಮನಿ, ಶ್ರೀಮತಿ ಸುಭದ್ರಾ ಅವರು ಸಿಂದಗಿ ತಾಲೂಕು ಮಹಿಳಾ ಸಂಚಾಲಕಿ ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು.
ಹ್ಞೂ ಆಚೆ ಕಡೆ ಸೈಡ್ ಹೋಗ್ರಿ. ಹ್ಞೂ ನೀವು ಸೊ ಹನ್ನೊಂದು ಇಬ್ರು ಇರ್ರಿ, ನೀವು ಬರ್ರಿ, ಮುಂದೆ ಬರ್ರಿ.
ಶಿವಣ್ಣ ಬರ್ರಿ ಈ ಕಡೆ. ಅಣ್ಣ, ನೀವು ಬರ್ರಿ, ನಾ ಹೊಡಿತೇನ್ರಿ.
ಹಾಂ, ಇದು ಹೊಡ್ಯೋದಲ್ರಿ, ವಿಡಿಯೋ ಅದ ರೀ, ವಿಡಿಯೋ ಅದ ಮಾಡಿ.
ವಿಡಿಯೋ ಮಾಡೋದು.
ಹಾಂ, ಹೊಡ್ಯೋದಲ್ರಿ.
ನೀವ್ ಇರ್ಲಾರ್ದಂಗ ಆತಿರಲ್ರಿ.
ನಡೀತದೆ, ನಾವು ನಡೆಯೋದು ರೀ. ಹಾಂ ರೀ.
ಶರಣು ಸಿಂಧೆ ಇವರು ಬೋ ಆ, ಸುಬೋಧಿ ಎಜುಕೇಷನ್ ಎಕನಾಮಿಕ್ ಟ್ರಸ್ಟ್ನ ಖಜಾಂಚಿಯಾಗಿ, ಈ ಬೆಳಗಾವಿ ವಿಭಾಗೀಯ ಖಜಾಂಚಿಯಾಗಿ ಆಯ್ಕೆಯಾಗಿದ್ದು, ನಮ್ಮ ಎಲ್ಲ ಜಿಲ್ಲಾ ಆ, ಮತ್ತು ತಾಲೂಕು ಡಿ ಎಸ್ ಎಸ್ ಪದಾಧಿಕಾರಿಗಳಿಗೆ ಒಂದು ಹೊಸ ಹುರುಪು ತಂದಿದ್ದು, ಅದಕ್ಕೋಸ್ಕರ ಶ್ರೀ ಶರಣು ಶಿಂದೆ ಅವರಿಗೆ ಮಂಜುನಾಥ್ ಎಂಟ್ಮಾನಿಯವರಿಂದ ಸನ್ಮಾನ.
ಹ್ಞೂ ಸ್ವಾಗತ ಮಾಡ್ಕೊ, ಸ್ವಾಗತ ಮಾಡ್ಕೊ, ಮೊದಲು ಸ್ವಾಗತ ಮಾಡ್ಕೊ.
ಸ್ವಾಗತ ಮಾಡ್ಕೊ.
ಇವರಿಗೆ, ಶರಣು ಶಿಂದೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಹ್ಞೂ ಹ್ಞೂ ಸರ್ ಸರ್.
ಅದೇ ತರನಾಗಿ ಆ, ರಾಜಶೇಖರ್ ಎಂ ಚೌರ್ ವಕೀಲರು, ಇವರು ಕೂಡ ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಅದೇ ತರನಾಗಿ ಎಲ್ಲ ನಮ್ಮ ಜಿಲ್ಲಾ ಮತ್ತು ತಾಲೂಕು ಡಿ ಎಸ್ ಎಸ್ ಎಲ್ಲ ಪದಾಧಿಕಾರಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.